ಪೊಲೀಸ್ ಠಾಣೆ ಹಾಗೂ ಉಪ ಅಧೀಕ್ಷಕರ ಕಚೇರಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ. ಪಟ್ಟಣದ ಪೊಲೀಸ್ ಠಾಣೆಯ ನೂತನ ಕಟ್ಟಡ ಹಾಗೂ ಪೊಲೀಸ್ ಉಪವಿಭಾಗದ ಕಚೇರಿ ನೂತನ ಕಟ್ಟಡ ನಿರ್ಮಾಣಕ್ಕೆ ನಿನ್ನೆ ಭೂಮಿ ಪೂಜೆ ಜರುಗಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಕೆ ಹರಿಬಾಬುರವರು ಹಾಗೂ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಹಳೆ ಪೊಲೀಸ್ ಠಾಣೆಯ ಹಳೆ ಕಟ್ಟಡ ಪೂರ್ಣವಾಗಿ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಅವರ ವಿಶೇಷ ಅನುದಾನದಡಿ ನಾಲ್ಕು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಪೊಲೀಸ್ ಠಾಣೆಯ ಕಟ್ಟಡ ನಿರ್ಮಾಣಗೊಳ್ಳಲಿದೆ ಅಂತ ಹೇಳಿದರು. ಆರಕ್ಷಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಾಲ ಜನರ ರಕ್ಷಣೆಗಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರ ಸೇವೆ ಅನನ್ಯ ಅಂತ ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಕೆ ಹರಿಬಾಬುರವರು ವೇದಿಕೆಯಲ್ಲಿದ್ದರು. ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನೆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕರವರು ಮಾತನಾಡಿದರು. ಸಿಪಿಐ ಪ್ರಹ್ಲಾದ್ ಆರ್ ಚೆನ್ನಗಿರಿರವರು, ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಸ್ಥಳೀಯ ಮುಖಂಡರು, ನಾಗರಿಕರು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳ ಉಪಸ್ಥಿತರಿದ್ದರು. ವರದಿ ವಿಜಿ ವೃಷಭೇಂದ್ರ.
ಯಾವಜ್ಜೀವಕಾಲ ಇಷ್ಟದೇವತಾ ಕುಲದೇವತಾ ಗ್ರಾಮದೇವತಾ ಸಂಪೂರ್ಣ ದಿವ್ಯಾನುಗ್ರಹ ಪ್ರಾಪ್ತ್ಯರ್ಥೆ ನೂತನ ಆರಕ್ಷಕ ಸ್ಥಾನ ಭೂಮಿ ಪೂಜಾಖ್ಯ ಕರ್ಮ ಕರಿಷ್ಯೆ. ಓಂ ಆಪೋ ಹಿಂತಾಮಯಾ ಭವಸ್ಥಾನ ಊರ್ಜೆ ದದಾತು ನಃ ಮಹಿರಣಾಚಕ್ಷೆ ದೇವಸ್ಯ ಸರ್ವಮಸು ತಸ್ಯ ಭಾಜೇನೋಷಿತಯೋ ಮಾತ್ರ ತಸ್ಮಾ ಅರಂಗಸ್ಯಾಜನತ ಆಪೋ ಜನಾಯತಾ ಜನಃ ಆಪ್ಯಾಯಸ್ತಮೇತತೆ ವಿಶ್ವಪ್ರಭಾವಸ್ಯಂ ಭವ ವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ. ಆಪ್ಯಾಯಸ್ತಮೇತತೆ ವಿಷ್ಯಂ ಭವ ವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ. ಉಗ್ರಮಸಿ ಜ್ಯೋತಿರಸಿ ತೇಜೋಸಿ ಜ್ಯೋತಿ ಸಮರ್ಪಯಾಮಿ. ಓಂ ಪ್ರಸತ್ತೆ ನಮಃ ವಿಕೃತೆ ನಮಃ ಸುಖಾಯ ನಮಃ ಸತ್ಯಾಯ ನಮಃ ವಿಭೂತೆ ನಮಃ ನಗಾಯ ನಮಃ ಹರಿವಲ್ಲಭಾಯ ನಮಃ ಅಶೋಕಾಯ ನಮಃ ಅಮೃತಾಯ ನಮಃ ಆರ್ಯಾಯ ನಮಃ ಉಪಕುಲಾಯ ನಮಃ ಕಲಾವತೆ ನಮಃ ಕೀರ್ತಿವರ್ಧಿನೇ ನಮಃ ಕೀರ್ತಿಗುಣಾಯ ನಮಃ ಚಿದಾನಂದಾಯ ನಮಃ ಚಿದಾಧರಾಯ ನಮಃ ಚಿದಾಕ್ರೇ ನಮಃ ರಾಜೇಶ್ವರಿ ನಮಃ ಉಮಾಯ ನಮಃ ಶಿವಪೂಜ ತತ್ಪರಾಯ ನಮಃ ಚೈತನ್ಯ ರೂಪಿಣೇ ನಮಃ ಯಜ್ಞಫಲದಾಯ ನಮಃ ಯಜ್ಞದಾಯ ನಮಃ.
ಕಡ್ಡಿಪಟ್ಟಣ ಕಡ್ಡಿಪಟ್ಟಣ ಐತೆ ಕೊಡ್ರ ಸರ್.
ಅಲ್ಲಲ್ಲ, ಕಡ್ಡಿಪಟ್ಟಲ್ಲ.
ಇದೇನು?
ಇನ್ನು ಸೈಡ್ ಆಗ್ರಿ ಎಲ್ಲಾರು.
ಸರ್ ಸರ್ ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ.
ಸೈ ಇನ್ನೂ ಸ್ವಲ್ಪ.
ಅಣ್ಣ, ನೀವು ಯಾರು ಮೊಬೈಲ್ ಬಾ, ಹಿಂದೆ ಬಾ, ಹಿಂದೆ ಬಾ, ಬಾ, ಹಿಂದೆ ಬಾ.
ಮೊಬೈಲ್ ತೆಗಿಬೇಡ್ರಿ. ಹಂಗೆ ಬರ್ತೀವಿ, ಸ್ವಲ್ಪ ನಿಂತ್ಕೋದೆ.
ಸರ್ ಹಾಕ್ರಿ, ಸರ್ ಹಾಕ್ರಿ, ನೀವು ಹಾಕ್ರಿ ಸರ್. ಕೈ ಬಿಡ್ರಿ, ಅಲ್ಲ ಕೈ ಬಿಡ್ರಿ, ಕೈ ಬಿಡ್ರಿ. ಹಂಗೆ ಹೇಳ್ಬಿಡ್ರಿ. ಇಲ್ಲ, ಅಲ್ಲಿ ವೇದಿಕೆ ಅಲ್ಲಿ ಅಲ್ಲಿ ಹೇಳ್ಬಿಡ್ತೀರಲ್ಲ.
ಬ್ಯಾನರ್ ಎಲ್ಲ ಬೇಡ, ಇಲ್ಲಿ ಹೇಳಿ. ಬ್ಯಾನರ್ ಇಲ್ಲಿ ಹೇಳ್ಬೇಡ, ಬ್ಯಾನರ್
ಬ್ಯಾನರ್ ಬರ್ತೈತಿ ಇಲ್ಲಿ ಹಿಂದೆ.
ಸ್ವಲ್ಪ ಈ ಕಡೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ. ಬರಪ್ಪ, ಬರಪ್ಪ. ಬನ್ನಿ ಸರ್, ಈ ಕಡೆ ಬನ್ನಿ, ಬನ್ನಿ. ಸರ್, ಸ್ಟಾಫ್ ಎಲ್ಲ ಹೋದ್ರಿ, ನೀವೆಲ್ಲ ಹೋದ್ರಿ ಆ ಕಡೆ. ಆಯ್ತು ಬಾ ಭದ್ರಣ್ಣ, ಸ್ಟಾಪ್ ಬರ್ರಿ, ಸ್ಟಾಪ್ ಬರ್ರಿ. ಆಯ್ತು ಆಯ್ತು ರಗಣ, ಆಯ್ತು ಬರ್ರಿ.
ಬರ್ರಿ ಬರ್ರಿ ರಾಜು.
ಬನ್ನಿ.
ಅವ್ರಿಗೆ ಅವ್ರಿಗೆ ಅವಕಾಶ
ಬರ್ರಿ, ಸ್ವಲ್ಪ ಹಿಂದೆ ಬರೋಣ.
ಸ್ವಲ್ಪ ಹಿಂದಕ್ಕೆ ಸರಿ.
ಹಾಗೂ ಈ ಭಾಗದ ಅತ್ಯಂತ ಕಡು ಬಡವರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಹಾಜರಿರುವ kudaligi ಪಟ್ಟಣದ ಎಲ್ಲ ಗಣ್ಯಮಾನ್ಯರೇ.
Subscribe now and press the bell icon. Never miss an update.